ಈ ವಿಡಿಯೋದಲ್ಲಿ ಜೊತೆಗಳು, ಸಿಂಗಲ್ ಹಕ್ಕಿಗಳು ಮತ್ತು ಬಿಟ್ಕೊಳ್ಳೋ ಹಕ್ಕಿಗಳು ಸೇಲ್ಗಿರುತ್ತೆ. ಇವಾಗ ನೀವು ನೋಡ್ತಾ ಇರೋದು ಫಸ್ಟು ರೇಗ್ದಾರ್ ಗಂಡು ಮತ್ತು ಸಬ್ಜಾ ಹೆಣ್ಣು ಜೊತೆ. ಇದರ ಪ್ರೈಸು ನಾಲ್ಕು ಸಾವಿರದ ಐನೂರು. ಇವಾಗ ತೋರಿಸೋ ಹಕ್ಕಿಗಳೆಲ್ಲ ಎಲ್ಲ ರಿಸಲ್ಟ್ ಇರೋದೆ. ಇವ್ರ ಲೊಕೇಶನ್ನು ಬೆಂಗಳೂರು ಬಾಗಲಗುಂಟೆ. ಇದು ಗಂಡಿನ ಕಣ್ಣಿನ ವಿಡಿಯೋ. ಇದು ಹೆಣ್ಣಿನ ಕಣ್ಣಿನ ವಿಡಿಯೋ ಇದು. ಇವಾಗ ನೀವು ನೋಡ್ತಾ ಇರೋದು ಬಿಳೆ ತಾಮ್ರಲ್ ಜೊತೆ, ಗಂಡು ಪಿಲಂಕ ತಾಮ್ರಲ್ ಗಂಡು, ಹೆಣ್ಣು ಹಾಲ್ಗಣ್ಣು. ಇದರ ಪ್ರೈಸು ಐದು ಸಾವಿರ. ಎಲ್ಲ ಹಕ್ಕಿಗಳಿದೆಲ್ಲ ರಿಸಲ್ಟ್ ಇರೋದೆ. ಏನಾದ್ರು ಡೈರೆಕ್ಟ್ ನೋಡೋ ಹಾಗೆ ಇದ್ದರೆ ನೋಡಿ ತೊಗೊಬೋದು ಹಕ್ಕಿಗಳನ್ನ. ಇದು ಪಿಲಂಕ ಗಂಡಿನ ವಿಡಿಯೋ. ಇದು ಬಿಳೆ ತಾಮ್ರಲ್ ಹೆಣ್ಣಿನ ವಿಡಿಯೋ ಇದು. ಇದು ನೀವು ನೋಡ್ತಾ ಇರೋದು ಈಗ ಡುಬಾಸ್ ಜೊತೆ ಇದು. ಇದರ ಪ್ರೈಸ್ ಹತ್ತು ಸಾವಿರ. ಇದು ಡುಬಾಸ್ ಗಂಡು. ಇದು ಡುಬಾಸ್ ಹೆಣ್ಣಿದು. ಇದು ಸಿಂಗಲ್ ರೇಗ್ದಾರ್ ಗಂಡು. ಇದರ ಪ್ರೈಸು ಎರಡು ಸಾವಿರದ ಮುನ್ನೂರು, ಟೂ ತೌಸಂಡ್ ತ್ರೀ ಹಂಡ್ರೆಡು. ಇದು ಆಡಿರೋ ಗಂಡೇನೆ ಇದು. ಇದು ರೇಗ್ದಾರ್ ಗಂಡಿನ ಕಣ್ಣಿನ ವಿಡಿಯೋ ಇದು.
ರಿಂಗೇನು ತೋರ್ಸ ರಿಂಗೇನು ಕಾಣಲ್ಲ ನಿನ್ನ ಫೋನಲ್ಲಿ.
ಇದು ಧೂಮ ರೇಕ್ದಾರ್ ಗಂಡು, ಇದು ಸೇಲ್ಗಿದೆ. ಇದ್ರ ಪ್ರೈಸು ಎರಡು ಸಾವಿರ, ಟೂ ತೌಸಂಡು. ಇದು ಧೂಮ ರೇಕ್ದಾರ್ ಗಂಡಿನ ಕಣ್ಣಿನ ವಿಡಿಯೋ ಇದು. ಇದು ಮಕ್ಷಿ ಹೆಣ್ಣು ಸೇಲ್ಗಿರೋದು ಇದು. ಇದರ price two thousand five hundred. ಇದರಲ್ಲೂ ಪಟಗಳೆಲ್ಲ ಆಡಿದೆ. ಇದು ಮಕ್ಷಿ ಫೀಮೇಲ್ ಕಣ್ಣಿನ ವಿಡಿಯೋ ಇದು. ಇವಾಗ ಒಂದು ನಾಲ್ಕು ಬಿಟ್ಕೊಳ್ಳೋ ಹಕ್ಕಿಗಳದ್ದು ವಿಡಿಯೋ ಹಾಕ್ತೀನಿ. ಇದು ತಾಮ್ರಲ್ಲು, ಇದನ್ನು ಬಿಟ್ಕೊಬೋದು ನೀವು. ರೆಕ್ಕೆ ಸಿಸರಾಗಿದೆ, ರೆಕ್ಕೆ ಕಿತ್ಕೊಡ್ಬೇಕು. ಇದ್ರ ಪ್ರೈಸು ಎರಡು ಸಾವಿರದ ಮುನ್ನೂರು, ಟೂ ತೌಸಂಡ್ ತ್ರೀ ಹಂಡ್ರೆಡು.
ಈ ಕಡೆ.
ಇದು ತಾಮ್ರಾಲ್ ಕಣ್ಣಿನ ವಿಡಿಯೋ ಇದು. ಇದು ತಾಮ್ರಾಲ್ ಗಂಡು ಇನ್ನೊಂದು, ಇದನ್ನ ಬಿಟ್ಕೊಬೋದು. ಇದು ಸಿಸರ್ ಆಗಿದೆ, ಬಿಟ್ಕೊಳ್ಳೋರು ರೆಕ್ಕೆ ಕಿತ್ಕೊಟ್ಟು ಬಿಟ್ಕೊಬೋದು. ಇದರ ಪ್ರೈಸು ಮೂರು ಸಾವಿರ, ತ್ರೀ ತೌಸಂಡ್. ಇದು ತಾಮ್ರಾಲ್ ವಿಡಿಯೋ ಇದು. ಇದು ರೇಗ್ದಾರ್ ಪಟ ಇದು. ಇದು ಬಿಟ್ಕೊಳ್ಳೋ ಪಟಾನೇ. ಇದರ ಪ್ರೈಸು ಸಾವಿರದ ಇನ್ನೂರು, ತೌಸಂಡ್ ಟು ಹಂಡ್ರೆಡು. ಇದು ಕಣ್ಣಿನ ವಿಡಿಯೋ ಪಟದು. ಇದು ಕತಂಗ್ ಪಟ ಇದು. ಇದು ಬಿಟ್ಕೊಳ್ಳೋ ಪಟಾನೇ. ಇದರ ಪ್ರೈಸು ಸಾವಿರದ ಇನ್ನೂರು, ತೌಸಂಡ್ ಟು ಹಂಡ್ರೆಡು. ಇವ್ರ ಲೊಕೇಶನ್ನು Bagalagunte, Bengaluru. ಇದು ಕತಂಗ್ ಪಟ್ಟ ಐಸೈನ.
ಹ್ಞೂ ಈ ಕಡೆ ತೋರಿಸಿ.
ಇದು ಸಬ್ಜಾ ಗಂಡು. ಇನ್ನೂ ನೀವು ಬೇಕಾದರೆ ಕಳ್ಳ ಮಾಡಿ ಬಿಟ್ಕೊಬೋದು. ಇದ್ರ ಪ್ರೈಸು ತೌಸಂಡ್ ಫೈವ್ ಹಂಡ್ರೆಡು, ಸಾವಿರದ ಐನೂರು. ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ಡಿಸ್ಪ್ಲೇ ಮೇಲೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ.
ಕಣ್ಣು ತೋರಿಸಿ.